ಸ್ನೇಹಿತರೆ ನಮಸ್ಕಾರ. ಒಂದ್ ಕಡೆ ಡಾಲಿ ಧನಂಜಯ್ ಅದ್ದೂರಿಯಾಗಿ ಅದ್ದೂರಿಯಾಗಿ ಮದುವೆಯನ್ನ ಮಾಡ್ಕೊಂಡಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಕಂಡ್ರಲೆ ಅಂತ ಹೇಳ್ಬಿಟ್ಟು ಹೇಳಿದಂಥ ಇದೇ ಧನಂಜಯ್ ಇವತ್ತು ಯಾವ ಕುಬೇರನಿಗೂ ಕೂಡ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಮದುವೆಯನ್ನು ಮುಗಿಸಿದ್ದಾರೆ. ಮದುವೆ ಶಾಸ್ತ್ರ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು, ಹಾಗೇನೆ ಮದುವೆಯಲ್ಲಿ ಅಂದರೆ ಮದುವೆ ಮನೆಯಲ್ಲಿ ಆರತಕ್ಷತೆಯ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳು, ಆ ಕಡೆ ಈ ಕಡೆ ಗೊಂದಲು ಗೋಚಲಗಳು ಎಲ್ಲವೂ ಕೂಡ ಆಗಿದ್ರೂ ಕೂಡ ಸುಮಾರು ಒಂದು ಇಪ್ಪತ್ತ್ಮೂರು ಎಕರೆ ಜಾಗದಲ್ಲಿ ಅರಮನೆಯ ಎದುರುಗಡೆ ಸುಂದರವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಅದ್ಧೂರಿಯಾಗಿ ಮದುವೆ ಆಗೋದ್ರ ಮೂಲಕ ಹೊಸ ಜೀವನಕ್ಕೆ ಧನಂಜಯ್ ಕಾಲಿಟ್ಟಿದ್ದಾರೆ. ಇಲ್ಲಿ ಒಂದು ಕಡೆ ಧನಂಜಯ್ ಮದುವೆಯ ಸಂಭ್ರಮವಾದರೆ ಮತ್ತೊಂದು ಕಡೆ ಇಲ್ಲಿ ನೋವಿನ ಒಂದು ತೊರಳಾಟವು ಕೂಡ ಕಾಣಿಸ್ತಾ ಇದೆ. ಒಂದು ಹೃದಯ ತುಂಬ ನೊಂದಿದೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಆ ಹೃದಯ ಇವತ್ತು ಬೇಸರದಿಂದ ತನ್ನ ಮನಸ್ಸಿನ ನೋವನ್ನು ಹೊರಗಡೆ ಹಾಕಿದೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗಾದ್ರೆ ಆ ನೊಂದ ಹೃದಯವಾಯಿತು. ಡಾಲಿ ಧನಂಜಯ್ ಇಲ್ಲಿ ಧನ್ಯತೆ ಜೊತೆಗೆ ಮದುವೆಯಾಗಿ ಸಂಭ್ರಮಿಸ್ತಾ ಇದ್ರೆ ಅಲ್ಲೊಂದು ಹೃದಯ ನೊಂದು ಕೂತಿದೆ, ಮದುವೆಗೆ ಬಾರದೆ ದೂರ ಉಳಿದುಕೊಂಡಿದೆ. ಆ ಹೃದಯ ಯಾವುದು? ಆ ಹೃದಯವೇ ಅಮೃತಾ ಅಯ್ಯಂಗಾರ್ ಅವರ ಹೃದಯ. ಯಾಕೆ ಹೇಳ್ತಾ ಹೋಗ್ತೀನಿ, ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರವಿಚಂದ್ರನ್ ಅವರ ಒಂದು ಹಾಡಿದೆಯಲ್ಲ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅಂತ ಹೇಳ್ಬಿಟ್ಟು, ಅದು ಕೆಲವೊಂದು ಸಲ ಹೌದು ಅನ್ಸುತ್ತೆ, ಕೆಲವೊಂದು ಸಲ ಅಲ್ಲ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಈ ಪ್ರೀತಿಯಲ್ಲಿರುವಂಥ ಸುಖವೂ ಕೂಡ ಹಾಗೆ, ಈ ಪ್ರೀತಿಯಲ್ಲಿರುವಂಥ ನೋವು ದುಃಖ ಅದು ಕೂಡ ಹಾಗೆ. ಪ್ರೀತಿಯಲ್ಲಿ ಬೀಳೋದು ಮತ್ತು ಪ್ರೀತಿಯಿಂದ ದೂರವಾಗೋದು ಇದು ತುಂಬ ಕಾಮನ್ ಆಗಿ ಹೋಗಿದೆ. ಅದರಲ್ಲೂ ಕೂಡ ಈ ಪ್ರೀತಿ ಮಾಡುವಾಗ ನಮ್ಮದೇ ಒಂದು ಪ್ರಪಂಚ ಅಂತ ಹೇಳ್ಬಿಟ್ಟು ಅನ್ಕೊಳ್ಳುವಂಥ ಪ್ರೇಮಿಗಳು ಪ್ರೀತಿಯಿಂದ ದೂರ ಆದಾಗ ನಮ್ಮ ಪ್ರಪಂಚನೂ ಕೂಡ ಹೀಗಿರುತ್ತಾ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಬದಲಾಗುವುದು ಸಹಜ ಮತ್ತು ಸ್ವಾಭಾವಿಕ. ಅನುಭವಗಳ ಮೂಲಕ ಹಲವು ವಿಚಾರಗಳನ್ನು ಕಲಿತುಕೊಂಡರೂ ಕೂಡ ಪ್ರೀತಿಯ ವಿಚಾರದಲ್ಲಿ ಮಾತ್ರ ಅನೇಕ ಸಲ ಕಲಿಯೋದೇ ಇರುತ್ತೆ, ಹರ್ಟ್ ಆಗೋದು ಕಾಮನ್ ಆಗಿರುತ್ತೆ. ಕೆಲವೊಮ್ಮೆ ಜೀವನ ಪೂರ್ತಿ ಕಾಡುತ್ತೆ, ಕೆಲವೊಮ್ಮೆ ಜೀವನ ಇಷ್ಟೇನಾ ಅಂತಲೂ ಕೂಡ ಅನಿಸಿಬಿಡುತ್ತೆ. ಜೊತೆಗೆ ಈ ಪ್ರೀತಿಸಿದಂಥ ಹೃದಯ ಮಾಡಿದಂಥ ನೋವಿಗೆ ಅಥವಾ ಹೃದಯದಲ್ಲಾದಂಥ ಗಾಯಕ್ಕೆ ಮದ್ದೇ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಮದುವೆಯಿಂದನೇ ದೂರ ಉಳಿದು ಬಿಡ್ತಾರೆ. ಈಗ ಅದೇ ರೀತಿ ಅದೆಷ್ಟೋ ಪ್ರೇಮ ಕಥೆಗಳು ದುರಂತ ಅಂತ್ಯವನ್ನು ಕಂಡಿದ್ದಾವೆ. ಇಲ್ಲೂ ಕೂಡ ಹಾಗೆ ಆಗಿದೆ. ಒಂದು ಕಡೆ ಇಲ್ಲಿ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಅವರು ಮದುವೆಯನ್ನು ಆಗ್ತಿದ್ರೆ, ಅದು ಕೂಡ ಅದ್ಧೂರಿಯಾದಂಥ ಮದುವೆ, ಸಾಮಾನ್ಯವಾದಂಥ ಮದುವೆ ಅಲ್ಲ. ಇಡೀ ದೇಶವೇ ತಿರುಗಿ ನೋಡುವಂತಹ ಸೆಟ್ ಅದು. ಆ ಸೆಟ್ನಲ್ಲಿ ಅದ್ಧೂರಿಯಾಗಿ ಮದುವೆ, ದೇಶ ವಿದೇಶದಿಂದ ಮತ್ತು ರಾಜ್ಯ ಹೊರ ರಾಜ್ಯದಿಂದಲೂ ಕೂಡ ಗಣ್ಯರುಗಳು ಬಂದಿದ್ರು, ವಿ ಐ ಪಿಗಳು ಬಂದಿದ್ರು, ಜೊತೆಗೆ ಸೆಲೆಬ್ರಿಟೀಸ್ಗಳು ಕೂಡ ಬಂದಿದ್ರು. ಎಲ್ಲರೂ ಕೂಡ ಬಂದು ಶುಭ ಹಾರೈಸಿ ಹೋದ್ರು. ಆದರೆ ಒಬ್ರು ಮಾತ್ರ ಈ ಮದುವೆಗೆ ಬರಲಿಲ್ಲ, ಕಾಣಿಸ್ಲಿಲ್ಲ. ಕೆಲವು ನಟರು ಬರಲೇ ಇಲ್ಲ, ಸುದೀಪ್ ಬರಲಿಲ್ಲ, ಯಶ್ ಬರಲಿಲ್ಲ, ದರ್ಶನ್ಗೆ ಕರೀಲೇ ಇಲ್ಲ, ಇವರೆಲ್ಲರೂ ಕೂಡ ಬರಲಿಲ್ಲ, ಅದು ಒಂದು ಭಾಗ. ಆದರೆ ಒಬ್ಬರಿಗೆ ಕರೆದಿದ್ರು, ಬಟ್ಟು ಅವರು ಬರಲಿಲ್ಲ. ಅವರು ಬೇರೆ ಯಾರು ಅಲ್ಲ, ಅದೇ ಅಮೃತಾ ಅಯ್ಯಂಗಾರ್. ಹೌದು, ಅಮೃತಾ ಅಯ್ಯಂಗಾರ್ ಮತ್ತು ಡಾಲಿ ಧನಂಜಯ್ ಎಂಥ ಕ್ಲೋಸ್ ಫ್ರೆಂಡ್ಸ್ ಅನ್ನೋದು ಬಹುಶಃ ನಿಮಗೂ ಕೂಡ ಗೊತ್ತಿದೆ.
Amrutha Iyengar ಅವರನ್ನ ಡಾಲಿ ಧನಂಜಯ್ ಅವರೇ ಮದುವೆ ಆಗೋದು ಅನ್ನುವಂಥ ಸುದ್ದಿಯು ಕೂಡ ಹರಿದಾಡಿತ್ತು. ಇನ್ಫ್ಯಾಕ್ಟು ಬಹಿರಂಗವಾಗಿ ಇವರಿಬ್ಬರು ಕೂಡ ಪ್ರಪೋಸನ್ನು ಕೂಡ ಮಾಡ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಇವರಿಬ್ಬರ ನಡುವೆ ಸ್ನೇಹ ಇತ್ತು, ಆತ್ಮೀಯತೆ ಇತ್ತು. ಆದರೆ ಅಮೃತ ಮಾತ್ರ ಡಾಲಿಗೆ ವಿಶ್ ಮಾಡೋಕ್ಕೂ ಕೂಡ ಯಾಕೆ ಬರಲಿಲ್ಲ ಅನ್ನುವಂಥದ್ದು ಈಗ ಎಲ್ಲರ ಮನಸ್ಸಲ್ಲೂ ಕೂಡ ಇರುವಂಥ ಪ್ರಶ್ನೆ. ಬಹುಶಃ ಅಮೃತ ಅಯ್ಯಂಗಾರ್ಗೆ ಈಗ ಅಂಥದ್ದೊಂದು ನೋವು ಕಾಡ್ತಿದ್ಯಾ ಅನ್ನುವಂಥ ಅನುಮಾನ ಸದ್ಯಕ್ಕೆ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಇದಕ್ಕೆ ಕಾರಣ ಆಗಿರೋದು ಖುದ್ದು ಅಮೃತ ಅಯ್ಯಂಗಾರ್ ಅವರ ನಡೆ ಮತ್ತು ಅವರು ಬರೆದುಕೊಂಡಿರುವಂಥ ಕೆಲವು ಸಾಲುಗಳು. ಹೌದು, ಅಸಲಿಗೆ ಈ ಹಿಂದೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ನಡುವೆ ಪ್ರೇಮಾಂಕುರವಾಗಿದೆ. ಜೊತೆಗೆ ಇವರಿಬ್ಬರು ಕೂಡ ಪ್ರೀತಿಸ್ತಾ ಇದ್ದಾರೆ, ಮುಂದೆ ಮದುವೆನೂ ಕೂಡ ಆಗ್ತಾರೆ ಅನ್ನುವಂಥ ಅನುಮಾನ ಅನೇಕರಲ್ಲಿ ಇತ್ತು. ಯಾಕಂದ್ರೆ ಇಬ್ರು ಒಂದಾದ ಮೇಲೊಂದು ಚಿತ್ರಗಳನ್ನು ಮಾಡ್ತಾ ಬಂದರು. ಎಲ್ಲೆಡೆಯೂ ಕೂಡ ಜೊತೆ ಜೊತೆಯಾಗಿ ಕಾಣಿಸ್ಕೊಳ್ತಾ ಇದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಗಣೇಶ್ ನಡೆಸಿಕೊಡ್ತಿದ್ದಂಥ ಗೋಲ್ಡನ್ ಗ್ಯಾಂಗ್ ಕಾರ್ಯಕ್ರಮದಲ್ಲಿ ಡಾಲಿ ಧನಂಜಯ್ ಅಮೃತ ಅಯ್ಯಂಗಾರ್ ಅವರ ಮುಂದೆ ಪ್ರೇಮ ನಿವೇದನೆ ಮಾಡಿಕೊಂಡಿದ್ರು. ಮಂಡಿಯೂರಿ ಹೃದಯ ಕಾಲಡಿ ಇಡುವೇನು, ತೆಗೆದು ಬಚ್ಚಿಟ್ಕೋ, ಇಲ್ಲ ತುಳಿದು ಕಾಲು ತೊಳೆದುಕೋ, ಬೇಡ ಈ ಮೌನ ಮಾಡು ತೀರ್ಮಾನ ಅಂತ ಹೇಳಿ ಕವಿತೆಯನ್ನ ಬರೆದಿದ್ರು ಧನಂಜಯ್. ಧನಂಜಯ್ ನೀಡಿದಂಥ ಗುಲಾಬಿಯನ್ನ ಪಡೆದು ಅಮೃತ ನಾಚಿ ನೀರಾಗಿದ್ರು. ಅವತ್ತಿಗೆ ಇವರಿಬ್ಬರ ಪ್ರೀತಿ ನಿಜ ಅನ್ನೋದು ಸಾಕಷ್ಟು ಜನರಿಗೆ ಅರ್ಥವಾಗಿತ್ತು. ಈ ಎಲ್ಲ ಕಾರಣಕ್ಕೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ಅವರು ಹೋದಲ್ಲಿ ಬಂದಲ್ಲಿ ಜನರ ಇವರ ಕುರಿತಾನೆ ಮಾತನಾಡ್ತಿದ್ರು. ಯಾವಾಗ ಮದುವೆ ಅಂತಲೂ ಕೂಡ ಕೇಳ್ತಾ ಇದ್ರು. ಜೋಡಿ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಕಮೆಂಟನ್ನು ಹಾಕ್ತಾ ಇದ್ರು. ಇನ್ನು ಕೆಲವರು ನಿಮ್ಮಿಬ್ಬರ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ರು ನೇರವಾಗಿಯೇ. ಇದಕ್ಕೆ ಇಬ್ಬರು ಕೂಡ ನಕ್ಕು ಸುಮ್ಮನಾಗ್ತಿದ್ರು. ಡಾಲಿ ಧನಂಜಯ್ ಅವರಿಗೆ ಯಾರೂ ಹೆಣ್ಣೇ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ತಮಾಷೆಯನ್ನ ಮಾಡ್ತಿದ್ರು. ಆದರೆ ಈಗ ಡಾಲಿ ಮದುವೆಯನ್ನಾಗಿದ್ದಾರೆ. ಡಾಕ್ಟರ್ ಧನ್ಯತಾ ಅವರನ್ನು ವರಿಸಿದ್ದಾರೆ. ಇಡೀ ಚಿತ್ರರಂಗ ಬಂದು ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತೆಗೆ ಶುಭಾಶಯವನ್ನು ಕೋರಿದೆ. ಆದರೆ ಒಂದು ಕಾಲದಲ್ಲಿ ಡಾಲಿ ಧನಂಜಯ್ ಅವರ ಆಪ್ತ ಗೆಳತಿಯಾಗಿದ್ದಂಥ ಅಮೃತ ಅಯ್ಯಂಗಾರ್ ಮಾತ್ರ ಮೈಸೂರಿನಲ್ಲಿಯೇ ಇದ್ರು. ಬಟ್ ಮದುವೆಗೆ ಹೋಗಿಲ್ಲ. ಈ ಮದುವೆ ಆಗಿದ್ದು ಕೂಡ ಮೈಸೂರು, ಅಮೃತ ಕೂಡ ಅಲ್ಲೇ ಇದ್ರು, ಅವರು ಹೋಗಿಲ್ಲ, ಅವರು ಕೂಡ ಮೈಸೂರಿನವರೇ. ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ನಾವು ಜೋಡಿಗಳಿಗೆ ಒಂದು ಶುಭಾಶಯವನ್ನು ಕೂಡ ಕೋರಲಿಲ್ಲ, ಹೋಗೋ ಸಾಯಲಿ ವಿಶ್ ಕೂಡ ಮಾಡಲಿಲ್ಲ. ಅಮೃತ ಅವರ ಈ ನಡೆ ಈಗ ಅನೇಕರಲ್ಲಿ ಅನುಮಾನವನ್ನು ಹೆಚ್ಚಿಸಿದೆ. ಡಾಲಿ ಧನಂಜಯ್ ಅವರ ಜೊತೆಗೆ ಬ್ರೇಕಪ್ ಆದ ನೋವಲ್ಲಿಯೇ ಅಮೃತ ಅಯ್ಯಂಗಾರ್ ಇದ್ದಾರೆಯಾ ಅನ್ನುವಂಥ ಅನುಮಾನ ಕೇಳಿ ಬರ್ತಿದೆ. ಇದಕ್ಕೆ ಪೂರಕವಾಗಿ ಅಮೃತ ಅಯ್ಯಂಗಾರ್ ಈ ಕಡೆ ಒಂದು ಫೋಟೋವನ್ನು ಹಾಕಿದ್ದಾರೆ. ಆ ಕಡೆ ಧನಂಜಯ್ ಮದುವೆ ಆಗ್ತಿದ್ರೆ ಈ ಕಡೆ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಮದುವೆಗೆ ತೆರಳಿದ್ದಂಥ ರಮ್ಯಾ ಅವರನ್ನು ಮೈಸೂರಿನಲ್ಲಿ ಭೇಟಿಯಾಗಿದ್ದಾರೆ. ತುಂಬ ಸಮಯದ ನಂತರ ನನ್ನ ಕ್ಯೂನ ಭೇಟಿ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಮನಸ್ಸಿನೊಳಗಡೆ ಕಿರುಚಾಡ್ತಾ ಇದ್ದೇನೆ, ಆದರೆ ಹೊರಗಡೆ ಶಾಂತವಾಗಿದ್ದೇನೆ ಅಂತ ಹೇಳ್ಬಿಟ್ಟು ಒಂದು ಕೋಟನ್ನು ಹಾಕ್ಬಿಟ್ಟು ಇಲ್ಲಿ ಒಂದು ಫೋಟೋವನ್ನು ಶೇರ್ ಮಾಡ್ತಾರೆ. ರಮ್ಯಾ ಜೊತೆಗಿರುವಂಥ ಫೋಟೋವನ್ನು ಶೇರ್ ಮಾಡ್ತಾರೆ. ಅದ್ಯಾವಾಗ ಅಮೃತ ಅಯ್ಯಂಗಾರ್ ಅವರು ಇಂಥದ್ದೊಂದು ಪೋಸ್ಟನ್ನು ಹಾಕ್ತಾರೋ ಇದು ಭಾರಿ ವೈರಲ್ ಆಗಿಬಿಡುತ್ತೆ. ಅಮೃತ ಅವರು ಬರೆದುಕೊಂಡಂಥ ಈ ಸಾಲುಗಳನ್ನು ಈಗ ಡಾಲಿ ಧನಂಜಯ್ ಅವರ ಮದುವೆ ಕುರಿತು ಕನೆಕ್ಟ್ ಮಾಡಿ ಮಾತನಾಡ್ತಾ ಇದ್ದಾರೆ. ಡಾಲಿ ಧನಂಜಯ್ ಮದುವೆಗೆ ಯಾಕೆ ನೀವು ಹೋಗಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಬ್ರೇಕಪ್ ಆದಂಥ ನೋವು ಇನ್ನೂ ಮಾಸಿಲ್ವಾ ಅಂತಲೂ ಕೂಡ ಕಾಮೆಂಟನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವರಿಗೆ ಅಮೃತ ರಿಪ್ಲೈಯನ್ನು ಕೂಡ ಮಾಡಿದ್ದಾರೆ.
ತಾವು ಬರೆದ ಸಾಲುಗಳ ಬಗ್ಗೆ ರಮ್ಯಾ ಅವರನ್ನು ನೋಡಿದ ಖುಷಿಯಲ್ಲಿ ಮನಸ್ಸಿನಲ್ಲಿ ಕಿರುಚಾಡ್ತಿದ್ದಂತಹ ಭಾವನೆಯನ್ನು ಬರೆದಿದ್ದೇನೆ ಅನ್ನುವಂತಹ ಸಬೂಬನ್ನು ಕೊಟ್ಟಿದ್ದಾರೆ. Amrutha Iyengar ಏನೇ ಹೇಳಿದ್ರು ಕೂಡ ಅದನ್ನು ಯಾರೂ ಕೂಡ ಒಪ್ಪೋದಕ್ಕೆ ತಯಾರಿಲ್ಲ ಅನ್ನೋದಕ್ಕೆ ಸಾಕ್ಷಿಯೇ ಈ ಕಮೆಂಟ್ಸ್ಗಳು. ಇಲ್ಲಿ ಎಲ್ಲೋ ಒಂದು ಕಡೆ ಅಮೃತ ಅಯ್ಯಂಗಾರ್ಗೆ ಬೇಸರ ಆಗಿದೆ. ಅಫ್ಕೋರ್ಸ್ ರೀ, ಈಗ ಡಾಲಿ ಮತ್ತು ಅಮೃತ ಮದುವೆ ಆಗ್ತಾರೆ, ಪ್ರೀತಿಸ್ತಿದ್ದಾರೆ ಅನ್ನುವಂಥ ಸುದ್ದಿ ಇಡೀ ಚಿತ್ರರಂಗದಲ್ಲೇ ಹಬ್ಬಿತ್ತು. ಹೊರಗಡೆಯೂ ಕೂಡ ಇಂಥದ್ದೇ ಟಾಕ್ಸ್ ಇತ್ತು. ಜೊತೆಗೆ ಇಬ್ಬರು ಕೂಡ ತುಂಬ ಕ್ಲೋಸ್ ಆಗಿದ್ದರು, ಅನ್ಯೋನ್ಯವಾಗಿದ್ದರು, ಅಷ್ಟೇ ಆತ್ಮೀಯತೆಯಿಂದನೂ ಕೂಡ ಇದ್ದರು, ತುಂಬ ಚೆನ್ನಾಗಿ ಮಾತನಾಡ್ತಿದ್ರು. ಬಟ್ ಇನ್ಸೈಡ್ ಏನಿತ್ತು ಗೊತ್ತಿರಲಿಲ್ಲ. ಬಟ್ ಆದರೆ ಒಂದಂತೂ ಕ್ಲಿಯರ್ ಇತ್ತು, ಎಲ್ಲೋ ಒಂದು ಕಡೆ ಇಲ್ಲಿ ಅಮೃತ ಅವರು ಮತ್ತು ಡಾಲಿ ಅವರು ಮದುವೆ ಆಗೋದಿಲ್ವೇನೋ ಅಂತೇಳಿ. ಕೊನೆಗೂ ಕೂಡ ಹಾಗೆ ಆಗಿದೆ. ಡಾಲಿ ಧನಂಜಯ್ ಅಮೃತ ಅವರನ್ನು ಮದುವೆ ಆಗಲಿಲ್ಲ. ಇದೇ ಈಗ ಬೇಸರಕ್ಕೆ ಕಾರಣವಾಗಿರುವಂಥದ್ದು. ಅಮೃತ ಈಗ ಒಂದು ಅವರ ಸ್ನೇಹಿತರ ಬಳಗದ ಜೊತೆಗೆ ಹೇಳ್ಕೊಂಡಿದ್ರಂತೆ, ಇಷ್ಟೆಲ್ಲ ಆದಮೇಲೆ ನಾನು ಮದುವೆಗೆ ಹೋದರೆ ಚೆನ್ನಾಗಿರುತ್ತಾ, ಬೇಡ, ಅವ್ರು ಚೆನ್ನಾಗಿರಲಿ ಬಿಡಿ ಅಂತಲೂ ಕೂಡ ಹೇಳಿದ್ರಂತೆ ಬೇಸರದಲ್ಲೇ. ಎಲ್ಲೋ ಒಂದು ಕಡೆ ಡಾಲಿಯನ್ನ ಅಮೃತ ಪ್ರೀತಿಸ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಡಾಲಿ ಅಮೃತನನ್ನ ಪ್ರೀತಿಸ್ತಿದ್ರೋ ಅದೂ ಇಲ್ವೋ ಗೊತ್ತಿಲ್ಲ. ಆದರೆ ಒಂದು ಫೀಲಿಂಗ್ಸ್ ಅಂತೂ ಇವರ ನಡುವೆ ಇತ್ತು ಅನ್ನೋದು ಮಾತ್ರ ಸತ್ಯ. ಅದು ಒಂದು ಕನೆಕ್ಷನ್ಸ್, ಒಂದು ವೈಬ್ಸ್ ಕ್ರಿಯೇಟ್ ಆಗಿತ್ತು ಇವರ ನಡುವೆ ಅನ್ನೋದು ಮಾತ್ರ ಕಟು ವಾಸ್ತವ. ಆದರೆ ಈ ವೈಬ್ಸು ಈ ರೀತಿ ಎಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಇವರಿಬ್ಬರು ಕೂಡ ಅನ್ಕೊಂಡಿರಲಿಲ್ಲ. ಧನ್ಯತಳನ್ನ ಡಾಲಿ ಪರಿಚಯ ಮಾಡ್ಕೊಂಡಿದ್ದು ಯಾವಾಗ, ಪ್ರೀತಿಸೋಕೆ ಶುರು ಮಾಡಿದ್ದು ಯಾವಾಗ, ಯಾವಾಗ ಮದುವೆ ಮಾತುಕತೆ ಆಗಿದ್ದು, ಇವೆಲ್ಲದೂ ಕೂಡ ಒಂದು ಭಾಗ. ಆದರೆ ಇದಕ್ಕಿಂತ ಮುಂಚೆನೇ ಅಮೃತ ಕ್ಲೋಸ್ ಆಗಿದ್ರು, ಇದಕ್ಕಿಂತ ಮುಂಚೆನೇ ಅಮೃತಗೆ ಡಾಲಿ ಪ್ರಪೋಸ್ ಮಾಡಿದ್ರು ಆ ವೇದಿಕೆಯಲ್ಲಿ, ಇದಕ್ಕಿಂತ ಮುಂಚೆನೇ ಅಮೃತ ನಾಚಿ ನೀರಾಗಿದ್ರು. ತುಂಬ ಆತ್ಮೀಯತೆ ಕೂಡ ಇತ್ತು ಇವರಿಬ್ಬರ ನಡುವೆ. ಆದರೆ ಇವೆಲ್ಲದರ ನಡುವೆ ಈಗ ನಡೆದಂತಹ ಘಟನೆ ಇದೆಯಲ್ಲ, ಮದುವೆ ಇನ್ನೊಂದು ಮತ್ತೊಂದು ಇದೆಯಲ್ಲ, ಇದು ಇವಾಗ ಅಮೃತನನ್ನು ಸಿಕ್ಕಾಬಟ್ಟೆ ನೋವಿಗೆ ತಳ್ಳಿದೆ ಅನ್ನೋದು ಮಾತ್ರ ವಾಸ್ತವ. ಇಂಥದ್ದೊಂದು ಅನುಮಾನ ವ್ಯಕ್ತವಾಗದವರಲ್ಲಿ ಡೌಟು ಇಲ್ಲ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, Amrutha Iyengar ಅವರ ಈ ಪೋಸ್ಟು ಮತ್ತು ಈ ಕೋಟನ್ನು ನೋಡಿದಾಗ, ಕ್ಯಾಪ್ಷನನ್ನು ನೋಡಿದಾಗ ನಿಮಗೇನು ಅನಿಸುತ್ತೆ? ನಿಜ ಅಂತೇಳಿ ಅನ್ಸುತ್ತಾ? ಅಮೃತಗೆ ನಿಜವಾಗ್ಲೂ ಕೂಡ ಡಾಲಿ ಮದುವೆಯ ಬೇಸರ ಇದೆ ಅಂತೇಳಿ ಅನ್ಸುತ್ತಾ? ಅನಂತರ ಡಾಲಿಗೆ ಯಾಕೆ ಅಮೃತ ವಿಶ್ ಮಾಡಿಲ್ಲ ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.